ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನಿಮಗೊಂದು 10 ದಿವ್ಸದ ಮೊದಲು ನಿಮಗೊಂದು ವಿಡಿಯೋ ಮಾಡಿ ಹಾಕಿದ್ದೇವೆ ರೀ ನಾವು ಸಜ್ಜಿದು. ಇದು ನೀವು ನೋಡಾಕತ್ತಿರಲ್ಲ ಬೆಳೆ, ಸಜ್ಜಿ ಬೆಳೆ ಇದು. ಆ ವಿಡಿಯೋ 20 ದಿವ್ಸಿಗೆ ಯಾವ ರೀತಿ ಬೆಳೆದದಂತಂದು ಒಂದೇ ವಿಡಿಯೋ ಮಾಡಿ ಹಾಕಿದ್ದೆ ರೀ. ಇದಕ್ಕೆ ಏನು ಹಾಕಿ ಬೆಳೆಸಿರಿ ಅಂತ ನೀವೆಲ್ಲ ಕಮೆಂಟ್ಸ್ ಹಾಕಿದ್ರಿ. ನೋಡಿರಿ, ಇದು ನಾವು ಸಜ್ಜಿ ಜೂನ್ 11ನೇ ತಾರೀಕಿಗೆ ನಾ ಸಜ್ಜಿ ಹಾಕೇನಿ ರೀ. ಸಾಯಂಕಾಲ ಟೈಮ್, ಮಧ್ಯಾಹ್ನದಿಂದ ಸಾಯಂಕಾಲ ಟೈಮ್ ಟ್ಯಾಕ್ಟರ್ ಮುಖಾಂತರ ಬಿತ್ತನೆ ಮಾಡೀನಿ ರೀ ನಾ ಇದಕ್ಕೆ. ನೋಡಿರಿ, ಏನು ಹಾಕಿ ಬೆಳೆಸಿರಿ ನೀವು, ಈ ರೀತಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನೀವು ಹೇಳಿರಿ. ನಾನು ಇದಕ್ಕೆ ಯಾವುದೇ ರೀತಿಯಾದಂಥ ಸರ್ಕಾರಿ ಗೊಬ್ಬರನ ಒಟ್ಟ ಯೂಸ್ ಮಾಡಿಲ್ಲ. ಆಮೇಲೆ ನೀವು ಹಾಕೊಂಡಿರುವ ತಳಿ ಯಾವುದಂತ ನೀವು ಕೇಳಿದ್ರಿ. ಇದಕ್ಕೆ ನಾವು ಹಾಕೊಂಡಿರುವಂಥ ತಳಿ ಫೈನರ್ ರೀ. ಫೈನರ್ ಸಜ್ಜಿ ಬೀಜನ ಹಾಕೊಂಡಿದ್ದೆ ರೀ ನಾ. ಈಗ ನೋಡಿರಿ, ಜೂನ್ 11ನೇ ತಾರೀಕು ಅಂದ್ರೆ ಇವತ್ತು ಜುಲೈ 13 ಅಂದ್ರೆ ಎಷ್ಟು ರೀ, 32 33 ದಿವಸ ಹೆಚ್ಚು ಕಡಿಮೆ ಆಗೈತೆ ರೀ ನನ್ನ ಪ್ಲಾಟ. ಇಷ್ಟು ಹೈಟ್ ಬಂದದ ನೋಡಿರಿ. ಇದು ಈ ರೀತಿ ಯಾಕೆ ಬತ್ತಲ್ಲಕ್ಕೆ ಕಾರಣ ಏನು ರೀ? ಇದಕ್ಕೆ ನಾವು 3-4 ವರ್ಷ ಹಿಂದೆ ಏನದ ತಿಪ್ಪೆ ಅಂತ ಹಾಕಿದ್ದೇವೆ ರೀ. ಖಾಲಿ 1 ಎಕರೆ ಜಮೀನು ಅದ ನಂದು. 1 ಎಕರೆ ಜಮೀನು ಒಳಗೆ ಪ್ರತಿ ವರ್ಷವೂ 3 ವರ್ಷ ಮೆಣಸಿನ ಗಿಡ ಬೆಳೆದೀನಿ ರೀ ಬೆಳೆದೀನಿ ರೀ ಅಂತ ನಾ ಹೇಳ್ತಿದ್ದೆ ರೀ. ಈ ವರ್ಷ ಮತ್ತೆ ನಾ ಮೆಣಸಿನ ಗಿಡನೇ ಹಚ್ಚಬೇಕು ಅಂತೇಳಿ ನಾ ಪ್ಲ್ಯಾನ್ ಹಾಕ್ಕೊಂಡೆ ರೀ. ನಾವು ಪ್ರತಿ ವರ್ಷ 3 ವರ್ಷ ಈಗ ಆಲ್ರೆಡಿ ನಾ ಮೆಣಸಿನ ಗಿಡ ಬೆಳ್ಕೊಂಡೇನಿ ರೀ. ಈಗ 4ನೇ ವರ್ಷನೂ ಮತ್ತೆ ಮೆಣಸಿನ ಗಿಡ ಹಚ್ಚದನಂದ್ರೆ ಬೆಳೆ ಚೆನ್ನಾಗಿ ಬರ್ತದೋ ಇಲ್ಲೋ? ಬರೀ ಮೆಣಸಿನ ಗಿಡ ಮೆಣಸಿನ ಗಿಡ ಮೆಣಸಿನ ಗಿಡ ಏನು ಮಾಡಿರ್ತದೆ, ಆ ಗಿಡಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಎಲ್ಲ ಹೀರ್ಕೊಂಡು ಭೂಮಿ ಒಳಗಿಂದ ಎಲ್ಲ ಖಾಲಿ ಮಾಡಿಬಿಟ್ಟಿರ್ತದೆ. ಅದಕ್ಕೆ ಬೇಕಾದಂಥ ಪೋಷಕಾಂಶಗಳು ಸಿಗಲ್ಲ, ಜಾಸ್ತಿ ಖರ್ಚು ಬರ್ತದೆ. ಒಂದು ವೇಳೆ ಪೋಷಕಾಂಶಗಳು ಅದಕ್ಕೆ ಬೇಕಾದಂಥ ಆಹಾರ ಸಿಗಲಿಲ್ಲ ಅಂದ್ರೆ ನಮ್ಗೆ ಇಳುವರಿ ಒಳಗೆ ಕಡಿಮೆ ಬರ್ತದೆ ಅಂತಂದು ನಾನು ಮಾಡಿದ್ರೆ ಬೆಳೆ ಚೇಂಜ್ ಮಾಡ್ಕೊಂಡ್ಬಿಟ್ಟೆ. ಈ ವರ್ಷ ಬೇಡ ಮೆಣಸಿನ ಗಿಡ, ಮತ್ತೊಂದು ಹೊಸ ಬೆಳೆ ಮಾಡ್ಕೊಳ್ಳೋಣ ತಂದು ಸಜ್ಜೆ ಹಾಕ್ಕೊಂಡೆ ರೀ. ಸಜ್ಜೆ ನೋಡಿರಿ, ನಂದಿರೋದು 1 ಎಕರೆ ಪ್ಲಾಟ್ ಐತಿ. 1 ಎಕರೆ ಪ್ಲಾಟಿಗೆ 1.5 kg ಅಂದ್ರೆ 1 kg 500 gram ಇರುವಂಥ ಒಂದು ಫೈನರ್ ಸಜ್ಜೆ ಪ್ಯಾಕೆಟ್ ತೊಗೊಂಬಂದೆ ರೀ. ಟ್ಯಾಕ್ಟ್ರದವನಿಗೆ ಈ ರೀತಿ ನನಗೆ ಬಿತ್ತನೆ ಮಾಡಬೇಕು ನೋಡಿ, ಇದು ಫೋಟು ಬೀಜ ಹೋಗ್ಬೇಕಂತ ಹೇಳಿದೆ ರೀ. ನಾ 1 ಎಕರೆಗೆ 1.5 kg ಬೀಜ ಹೋಗ್ತದ, ಅಟ್ ಬಿತ್ತಬೇಕಂತ ನಾ ಟ್ಯಾಕ್ಟ್ರದವನಿಗೆ ಹೇಳಿದೆ ರೀ. ಅವನೇನು ಮಾಡಿದ್ನು, 1 kg 100 gram 1100 gram ಬೀಜನ ಬಿತ್ತನೆ ಮಾಡ್ದೆ, ಇನ್ನು 400 ಗ್ರಾಮ್ ಬೀಜನ ಉಳಿಸದನ್ರಿ. ಇಲ್ಲ ನಂದು ಜಾಸ್ತಿ ದಂಟ ಅಂತರ ಉಳಿತದ, ಇದು ಸರಿ ಆಗ್ತದಿಲ್ಲೋ ಅಂತ ಅಂದೆ ರೀ. ಇಲ್ಲ ಚಲೋ ಆಗ್ತದ, ಏನು ಟೆನ್ಷನ್ ಮಾಡ್ಕೋಬೇಡ್ರಿ ಅಂತಂದು ಅಂದನು. ಆಮೇಲೆ ನಾವೇನದ ಮುಂದೆ ಹಂಗೆ ಬತ್ತು. ಇದಕ್ಕೇನದ ನಾವು ಎಡೆ ಕುಂಟೆ ಮಾಡ್ಕೊಂಡೇವ್ರಿ 15 ದಿವ್ಸಿಗೆ ಅಂತೆಲ್ಲ ಮುಗೀತು.
ಬಿತ್ತದ ದಿನನೇ ಮಳೆ ಆಯ್ತು ಅದು ಜೋರಾಗಿ ನೈಟ್.
ಇದು ಬಿತ್ತನೆ ಮಾಡೋದು ದಿವ್ಸ ರೀ, ಅದು ನಾವು ನಮ್ಮ ಜೀವನದಲ್ಲೇ ನೋಡಿಲ್ಲ ಅಂಥ ಮಳೆ ಆಗಿಬಿಡ್ತು. ಒಂದೇ ತಾಸು ಮಳೆ ಆಗೈತೆ ರೀ, 1 ಗಂಟೆ ಮಳೆ ಆಗ್ಯದ. ನಮ್ಮ ಎಲ್ಲ ಒಡ್ಡವರಿ ಎಲ್ಲ ಒಡೆದು ಹೋಗ್ಬಿಟ್ಟು ರೀ. ನಾನು ನಾಟಂಗಿಲ್ಲ ಅಂತ ತಿಳ್ಕೊಂಡಿದ್ದೆ ರೀ, ಆದರೂ ಇದು ಚೆಂದಾಗಿ ನಾಟಿ ಈ ರೀತಿ ಬಂದುಬಿಟ್ಟದ. ಇದಕ್ಕೇನು ಯಾವುದೇ ರೀತಿ ಅಂತ ಗೊಬ್ಬರ ಕೊಟ್ಟಿಲ್ಲ ರೀ, ಆಮೇಲೆ ಮ್ಯಾಲೆ ಔಷಧ ಸ್ಪ್ರೇನೂ ಕೊಟ್ಟಿಲ್ಲ. ಇನ್ನು ನಮ್ಮ ಪ್ಲಾಟ್ ಒಳಗೆ ಅಲ್ಲಲ್ಲಿ ಈ ಮೆಕ್ಕೆಜೋಳಕ್ಕೆ ಏನದ, ಮೆಕ್ಕೆಜೋಳಕ್ಕೆ ಸುಳಿ ತಿಂತದಲ್ಲ ರೀ, ಆ ಕೀಡಿ ಇದಕ್ಕೂ ಹುಟ್ಕೊಂಡದ. ಆದ್ರೆ ಭಾಳಷ್ಟು ಕಡಿಮೆ ಅದ, ಎಲ್ಲರ ಒಂದೊಂದು ಐತಿ. ಇದಕ್ಕೆ ನಾ ಏನು ಮಾಡೀನಿ, ಸಿಸ್ಟಮೆಟಿಕ್ ಒಳಗದ ನಾ ಏನದ ಕೊರಾಜಿನ್ ಹೊಡ್ಕೋಬೇಕನ್ನ ಪ್ಲ್ಯಾನ್ ಮಾಡ್ಕೊಂಡೀನಿ ರೀ. 25 ಲೀಟ್ರದ ಒಂದು ಪೆಟ್ರೋಲ್ ಪಂಪ್ ಇರ್ತದಲ್ಲ ರೀ, ಆ ಪಂಪಿಗೆ 5 ml ಕೊರೆಜಿನ, ಇದರ ಜೊತೆ 25 ಗ್ರಾಮ್ TMX2 mix micro nutrients ಹಾಕೋಬೇಕಂತೇಳಿ ನಾ ಪ್ಲ್ಯಾನ್ ಹಾಕೊಂಡೀನಿ ರೀ. ಹಾಕೊಂಡು ಒಂದು ಸ್ಪ್ರೇ ತೊಗೊಂಡೆ ಅಂದ್ರೆ ಇನ್ನೂ ಸ್ಪ್ರೇ ತೊಗೊಂಡಿಲ್ಲ ರೀ ನಾ, ಆಮೇಲೆ ತೊಗೊಂಡಿಲ್ಲ, ಈಗ ತೊಗೋಬೇಕನ್ನೋ ಪ್ಲ್ಯಾನ್ ಹಾಕೊಂಡೀನಿ ರೀ. ಇಟ್ಟು ಹಾಕೊಂಡು ಸ್ಪ್ರೇ ಮಾಡಿಬಿಟ್ಟೆ ಅಂದ್ರೆ ಮುಗೀತು ರೀ, ಮತ್ತೊಂದು ಏನೂ ಮಾಡೋಂಗಿಲ್ಲ, ಒಂದು ಕಾಳು ಗೊಬ್ಬರ ಹಾಕಂಗಿಲ್ಲ. ಈಗ ಒಂದು 15 ದಿವ್ಸ ಹಿಡ್ಕೊಂಡು ಈ ಕಡೆ ಮಳೆ ಭಾಳ ಕಡಿಮೆ ಅದ ರೀ ನಮ್ಮ ಕಡೆ. ಮಳೆ ಭಾಳ ಕಡಿಮೆ ಇರೋದ್ರಿಂದ ನಾ ಏನು ಮಾಡ್ಕೊಂಡೆ ರೀ, ಒಂದು ಸ್ವಲ್ಪ ಸ್ಪ್ರಿಂಕ್ಲರ್ ಹಚ್ಕೊಂಡೀನಿ ರೀ. 3 ಸ್ಟೆಪ್ ಕೂತದ ನನ್ನ ಹೊಲ್ದಾಗ, ಒಂದು ಸ್ಟೆಪ್ಪಿಗೆ ಏನದ 3-3 ತಾಸು ಸ್ಪ್ರಿಂಕ್ಲರ್ ಸ್ಪ್ರೇ ಮಾಡ್ಕೊಂಡೀನಿ. ಈ ರೀತಿ ಬಂದುಬಿಟ್ಟದ. ಇನ್ನೇನಿಲ್ಲ, ಆಲ್ಮೋಸ್ಟ್ ಅಲ್ಲಿ ಇನ್ನೊಂದು 15 ಬೇಡ 20 ದಿವ್ಸನಾಗ ತೆನೆ ಹೊರಗೆ ಬರ್ಬೋದು. ಯಾಕಂದ್ರೆ ಎಲ್ಲ ಸುಳಿ ಐತ್ರಿ, ಈಗ ಸುಳುವಡಿ ಅಂತಿರಲ್ಲ, ಆ ರೀತಿ ಸುಳುವಡಿ ಒಳಗೈತಿ. ಏನದ ಇನ್ನೇನದ ಒಂದು 15-20 ದಿವ್ಸನಾಗ ತೆನೆ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಇದ್ರಾಗೇನು ದೊಡ್ಡ ವಿಷಯ ಇಲ್ಲ, ಸಿಂಪಲ್ಲ. ಈ ರೀತಿ ಮಾಡ್ಕೊಂಡು ಬಿಟ್ರೆ ಸಜ್ಜಿ ನಾವು ಆರಾಮಾಗಿ ಬೆಳ್ಕೊಬೋದು ರೀ. ಈಗ ಕಿಡಿ ಯಾವ ರೀತಿ ಅದ ಅನ್ನೋದು ನನ್ನ ಪ್ಲಾಟ್ನಾಗ ನಿಮ್ಗೆ ತೋರಿಸ್ತೀನಿ ಬರ್ರಿ.
ಇಲ್ಲೇ ಐತಿ.
ಎಲ್ಲಿ ನಾವು ಸ್ಪ್ರಿಂಕ್ಲರ್ ಸ್ಪ್ರೇ ಮಾಡ್ದಕ್ರೆ ಇಲ್ಲಿ ಕಿಡಿ ಸತ್ತೋಗ್ಬಿಟ್ಟೈತಿ. ನಾವು ಸ್ಪ್ರಿಂಕ್ಲರ್ ನೀರು ಸ್ಪ್ರೇ ಮಾಡೋಣ, ಇಲ್ಲಿದ್ದಂಥ ಸುಟ್ಟೋಗಿ ಮತ್ತೆ ಸುಳಿ ಓಪನ್ ಆಗೈತಿ.
ಹ್ಞೂ.
ಇನ್ನೇನಂದ್ರೆ ಮತ್ತೆ ಎಲ್ಲರ ಒಂದೊಂದು ಇಲ್ಲೆಲ್ಲ ನೋಡೋದಲ್ಲ, ಇವೆಲ್ಲ ತಿಂದಿದ್ದಾಗೈತಿ ಕಿಡಿ ನೀವು
ಸ್ಪ್ರಿಂಕ್ಲರಿಗೆ ಒಂದಿಷ್ಟು ರೋಗನೂ ಹೋಗ್ತವೆ.
ಒಳಗೆ ಸುಳಿ ಒಳಗೆ ನೀರು ಇರಾನ ಅದೇನಾಗ್ಬಿಟ್ಟದ ಹೋಗ್ಬಿಟ್ಟೈತಿ.
ಅಲ್ಲಿರ್ಬೇಕು.
ಇಲ್ಲಿ ಇರ್ಬೇಕು ಬಹುಶಃ.
ಹೋಗ್ಯದನ?
ಇಲ್ಲ ಇಲ್ಲ ಹೋಗಿರ್ತದೆ, ಮತ್ತೊಂದು ಇದಕ್ಕೆ ಹೋಗಿರ್ತೈತಿ.
ಇಲ್ಲೇ ಅದ.
ಇಲ್ಲಿ ಇಲ್ಲಿರ್ಬೋದು.
ಇಲ್ಲ ಐತಿ, ಎರಡು ಕಿಡಿ ಅದಾವ. ಈ ಸಿಸ್ಟಮೆಟಿಕ್ ಒಳಗದಾಗ ನಾ ಸ್ಪ್ರೇ ಮಾಡ್ಕೋಬೇಕಂದ್ರೆ ಕೆಲವು ಏನಾಗ್ಬಿಡ್ತದೆ, ಅದು ಒಂದೇ ತಪ್ಪಲ್ಗೆ ಒಂದು ಏನು ಸಜ್ಜಿ ದಂಟು ಇರ್ತದಲ್ಲ, ಒಂದು ತಪ್ಪಲ್ಗೆ ಬಡಿತಂದ್ರೆ ಇಡೀ ಗಿಡ ವಿಷ ಆಗಿಬಿಡ್ತದೆ. ವಿಷ ಆಗಿಬಿಡ್ತದೆ. ವಿಷ ಆಯ್ತಂದ್ರೆ ಏನಾಗಿಬಿಡ್ತದೆ, ಈ ಕೀಡಿಗಳು ತಿನ್ನಂಗಿಲ್ಲ. ಅದಕ್ಕೆ ತಿನ್ನಲಿಲ್ಲ ಅಂದ್ರೆ ಉಪವಾಸ ಇದ್ದು ಸತ್ತು ಹೋಗ್ಬಿಡ್ತಾವೆ. ಅದಕ್ಕೆ ನಾವು ಈ ರೀತಿ ಒಂದು ಸ್ಪ್ರೇ ತೊಗೋಬೇಕು. ಈ ಕೀಡೆ ಆಗೈತಿ ಈ ರೀತಿ, ಇದೆಲ್ಲೋ ಒಂದೊಂದು ಐತಿ. ನಾವು ಸ್ಪ್ರಿಂಕ್ಲರ್ ಹಚ್ಚಿವಲ್ಲ, ಅದು ಸುಳಿಗಳಿಂದ ಹೊರಗೆ ಬಂದು ಸತ್ತು ಹೋಗ್ಬಿಟ್ಟದ. ನಮ್ಗೆ ಯಾವುದೇ ರೀತಿಯಂಥ ತೊಂದರೆ ಆಗಿಲ್ಲ. ನೋಡಿರಿ, 32 33 ದಿವ್ಸದ ಪ್ಲಾಟ ಇಷ್ಟು ಹೈಟ್ ಬಂದುಬಿಟ್ಟದ.